ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರಂಗಸಮುದ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 50 ನೇ ವರ್ಷದ ಸುವರ್ಣ ಮಹೋತ್ಸವಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಜನತಾ ಬಜಾರ್ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ಕೇಳಲು ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಟಿ.ನರಸೀಪುರ ತಾಲೂಕು ರಂಗಸಮುದ್ರ ಗ್ರಾಮದ ಸಹಕಾರ ಸಂಘದ ಆವರಣದಲ್ಲಿ ಬುಧವಾರ ಏರ್ಪಡಿಸಲಾಗಿದ್ದ ಸಂಘದ 2024-25 ನೇ ಸಾಲಿನ ಸರ್ವ ಸದಸ್ಯರ ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದ ಸಂಘದ ನಿರ್ದೇಶಕ ಟಿ. ವಾಸುದೇವ್ ಅವರು, ಮುಂಬರುವ ಆರ್ಥಿಕ ವರ್ಷಕ್ಕೆ ಸಂಘವು 50 ನೇ ವರ್ಷಕ್ಕೆ ಕಾಲಿರಿಸಲಿದ್ದು ಸುವರ್ಣ ಮಹೋತ್ಸವ ಆಚರಣೆ ಮಾಡಿಕೊಳ್ಳಲಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕ್ಷೇತ್ರದ ಶಾಸಕರಾಗಿರುವುದರಿಂದ ಸಹಕಾರ ಸಂಘದ ಆವರಣದಲ್ಲಿ ಜನತಾ ಬಜಾರ್ ಕಟ್ಟಡ ನಿರ್ಮಿಸಲು 1 ಕೋಟಿ ರೂ.ಗಳ ಅನುದಾನ ಕೇಳಲು ನಿಯೋಗ ಹೋಗುವ ನಿರ್ಧಾರಕ್ಕೆ ಸಭೆಯ ಸಮ್ಮತಿ ಕೇಳಿದ ವೇಳೆ ಸರ್ವ ಸದಸ್ಯರು ಒಪ್ಪಿಗೆಯನ್ನು ಸೂಚಿಸಿದರು.
50 ವರ್ಷ ಆಗೈತೆ. ಇದೊಂದು ಸುವರ್ಣ ಮಹೋತ್ಸವ ಒಂದು ಕಾರ್ಯಕ್ರಮ ಯೋಜನೆ ಮಾಡಬೇಕು ಅಂತ ಒಂದು ನಾವೆಲ್ಲ ಒಂದು ಕ್ರಮ ಕೈಗೊಳ್ತಾ ಇದ್ದೀವಿ. ಆ ಕ್ರಮ ಕೈಗೊಂಡು ಇಲ್ಲೊಂದು ಬಿಲ್ಡಿಂಗ್ಗಳು ಮಾಡೋದಕ್ಕೆ ಒಂದು ಯಾವ ರೀತಿ ಬೇರೆ ಬೇರೆ ಮಾರ್ಕೆಟಿಂಗ್ ಫೆಡರೇಷನ್ ಅದೆಲ್ಲ ಸಂಪರ್ಕ ಮಾಡ್ತಾ ಇದ್ದೀವಿ. ಈಗ ಲೆಟರ್ ಕೂಡ ಬರೆಯೋಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಯಾವುದು ಸರ್ವ ಸದಸ್ಯರ ಸಭೆಯಲ್ಲಿ ಒಂದು ನಿರ್ಣಯ ಮಾಡಿ ಏನು ಅಂದ್ರೆ, ಆ ಒಂದು ಕಟ್ಟಡಕ್ಕೆ ಯಾವುದು ಜನತಾ ಬಜಾರ್ ಟೈಪ್ ಒಂದು ಕಟ್ಟಡ ಮಾಡೋದಕ್ಕೆ ನಾವು ನಮ್ಮ ಒಂದು ಮುಖ್ಯಮಂತ್ರಿಗಳ ಕ್ಷೇತ್ರ ಇದು, ಮಾನ್ಯ ಮುಖ್ಯಮಂತ್ರಿಗಳನ್ನ ನಾವು ಎಲ್ಲ ಒಂದು ಆಯ್ದ ಒಂದು ನಾಯಕರು ಮತ್ತೆ ನಮ್ಮ ಬೋರ್ಡು ಎಲ್ಲ ಸೇರ್ಕೊಂಡು ಅವ್ರಿಗೆ ಹೋಗಿ ಒಂದು ಮನವಿ ಕೊಟ್ಟು ಒಂದು ಸುಮಾರು 1 ಕೋಟಿ ರೂಪಾಯಿಯಷ್ಟು ಒಂದು ಇಲ್ಲಿಗೆ ಧನ ಸಹಾಯ ನೀಡಿದ್ರೆ ಈ ಒಂದು ಇದರಲ್ಲಿ ಒಂದು ಜನತಾ ಬಜಾರ್ ಮಾಡಿ ಒಂದು ಮಾದರಿ ಸಹಕಾರ ಸಂಘ ಮಾಡ್ಬೋದು. ಅದಕ್ಕೆ ಆ ನಿರ್ಣಯಕ್ಕೆ ತಾವೆಲ್ಲ ಒಪ್ಪಿಗೆ ನೀಡುವ ಮೂಲಕ ನಾವೊಂದು ಹೋಗಿ ಅವ್ರು ಭೇಟಿ ಮಾಡ್ತೀವಿ. ಮತ್ತೆ ಈ ಒಂದು ಕೋಆಪರೇಟಿವ್ ಮಿನಿಸ್ಟರ್ ಇರ್ತಾರೆ ಅವರು, ಮಾರ್ಕೆಟಿಂಗ್ ಫೆಡರೇಷನ್ ಮತ್ತೆ MDCC bank, apex bank, ಇಲ್ಲಿ ಇಷ್ಟು ಸಂಸ್ಥೆಗಳ ಮುಖ್ಯಸ್ಥರುಗಳನ್ನ ನಾವು ಭೇಟಿ ಮಾಡಿದ್ರೆ ನಮ್ಗೇನಾಗುತ್ತೆ ಅಂದ್ರೆ ಒಂದು ಫಂಡ್ ಕೊಡೋಕೆ ಎಲ್ಲ ಅವಕಾಶಗಳು ಇದೆ. ಆ ಅವಕಾಶಗಳ ಜೊತೆಗೆ ನಮ್ಮಲ್ಲಿ ಏನೋ ಒಂದಷ್ಟು ಇದೆ, ಮತ್ತೆ ದಾನಿಗಳ ಮುಖಾಂತರ ಏನ್ ಕಲೆಕ್ಟ್ ಮಾಡ್ಬೋದು ಅದೆಲ್ಲ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಒಂದು ಕಮಿಟಿ ಮಾಡ್ಕೊಳ್ತೀವಿ. ಈಗ ನಾವು ಬೋರ್ಡ್ ಜೊತೆಗೆ ಇತರೆಯವರು ಕೂಡ ಒಂದು ಕಮಿಟಿ ಮಾಡ್ಕೊಂಡು ಬಿಲ್ಡಿಂಗ್ ಕಮಿಟಿಗೆ ಈ ಒಂದು 50ನೇ ವರ್ಷದ ಒಂದು ಇದನ್ನ ಇವಾಗ್ಲಿಂದ ಪ್ರಾರಂಭ ಮಾಡಬೇಕು ಅಂತ ಯೋಚನೆ ಮಾಡಿದೀವಿ. ಅದಕ್ಕೆ ಆ ನಿರ್ಣಯಕ್ಕೆ ತಾವೆಲ್ಲ ಅನುಮೋದನೆ ನೀಡುವುದರ ಮೂಲಕ ಒಂದು ಚಪ್ಪಾಳೆ ತಟ್ಟಿ ಒಂದು ನಮ್ಮ ಸಹಕಾರ ನೀಡಬೇಕು ಅಂತ ಕೇಳ್ತೀವಿ. ಮತ್ತೆ ಒಂದು ನಿಯೋಗ ಹೋಗ್ಬೇಕು, ಆ ನಿಯೋಗಕ್ಕೆ ನಾವೆಲ್ಲ ಒಂದು ಕಮಿಟಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅಲ್ಲಿ ಒಂದು, ಯಾಕೆಂದ್ರೆ ಮುಖ್ಯಮಂತ್ರಿಗಳೇ ನಮ್ಮ ಕ್ಷೇತ್ರ ಇರೋದ್ರಿಂದ ಅದ್ರಲ್ಲಿ ಒಂದು ಫಂಡ್ ಕೇಳೋದಕ್ಕೆ ನಾವೆಲ್ಲ ಒಂದು ನಿರ್ಣಯನ ಇಲ್ಲಿ ಮಂಡಿಸ್ಕೊತೀವಿ.
ಆಯ್ತು, ಮುಂದೆ ಮುಂದೆ ಅಧ್ಯಕ್ಷ ಮಾತಾಡ್ತಾರೆ. ಅಧ್ಯಕ್ಷರ ಪಾತ್ರ ಮುಂದೆ. ಆಗಸ್ಟ್ ಅಲ್ಲಿ ಕಲೆಕ್ಟ್ ಮಾಡಿ ಡಿಸೆಂಬರ್ ಕಟ್ಟಿದ್ರು. ರಿನ್ಯೂವಲ್ ಲೇಟ್ ಆಯ್ತು ಗೊತ್ತಾ ಒಂದ್ಸಾರಿ ನಿಮ್ಗೆ? ಜನವರಿ ಫೆಬ್ರವರಿ ಬ್ಯಾಚ್ ಅಲ್ಲಿ ಲೇಟ್ ಆಗಿದೆ ಗೊತ್ತಾ? ಅಲ್ಲ, ನಾನು ಕೇಳಿ ಕೇಳಿ, ಅದು ಯಾಕೆ ಅಂತ, ನಮ್ಗೆ ಲಾಭ ಕಡಿಮೆ ಯಾಕೆ ಆಯ್ತು ಅಂದ್ರೆ ಆ ಒಂದು ಸಹಾಯಧನ ನಮ್ಗೆ ಕಡಿಮೆ ಬರ್ತಾ ಐತೆ, ಬಂತು ಕಡಿಮೆ. ಯಾಕೆ ಅಂದ್ರೆ ಆ ಬಡ್ಡಿನ ಆ ಯಾವ್ದು ಲೇಟ್ ಆಗಿ ಕಟ್ಟೋರಲ್ಲ ಅದಕ್ಕೆ ರಿಕವರಿ ಹಾಕೋರೆ. ನಾವು ಆಡಿಟ್ ಅಲ್ಲಿ ಈಗ ಈ ರಾಜಪ್ಪ ಅವರು ಎಷ್ಟು ದಿನ ಅದನ್ನ ಹಣ ದುರುಪಯೋಗ ಆಗಿತ್ತು ಅಂದ್ರೆ ತಾವು ಇಟ್ಕೊಂಡು ಕಟ್ಟಿರ್ಲಿಲ್ಲ. ನಮ್ಮ ಸಂಘದಿಂದ ಎಷ್ಟು ಡಿಡಕ್ಟ್ ಆಗುತ್ತೆ ಸಹಾಯಧನ ಅದನ್ನ ಕಂಪೇರ್ ಮಾಡಿ ಅವ್ರ ಹತ್ರ ರಿಕವರಿಗೆ ನಾವೆಲ್ಲ ಆಡಿಟರ್ ಇವರೆಲ್ಲ ಸೀತಾರಾಮ್ ಭೇಟಿ ಮಾಡಿದ್ದು, ಅವರು ಬರ್ತಾರೆ. ಇನ್ನೂ ಅವ್ರದ್ದು ಒಂದು 4-5 ಲಕ್ಷ ಹೆಚ್ಚಿಗೆ ಬರುತ್ತೆ ಯಾರ್ದು, ರಾಜಪ್ಪ ಅವ್ರದ್ದು. ಆದ್ರಿಂದ 4 ಲಕ್ಷ ಚಿಲ್ಲರೆ ಬಂದೈತೆ. ಮೋಸ್ಟ್ಲಿ ಇದೊಂದು 10 ಲಕ್ಷ ಬರಬೇಕಾಗಿತ್ತು, 4 ಲಕ್ಷ ಆಗಿದೆ. ಇನ್ನು ಮುಂದೆ 10 ಲಕ್ಷ 12 ಲಕ್ಷಕ್ಕಿಂತ ಕಡಿಮೆ ಅಂತೂ ಮಾಡಲ್ಲ. ಈಗ ನಾವು ಒಂದು ವ್ಯವಸ್ಥೆ ಮಾಡ್ತಾ ಇದೀವಿ. ಒಂದು ನಾವು ಹಂತ ಹಂತವಾಗಿ ನಾನು ಒಂದು ಯೋಜನೆ ಹಾಕೊಂಡಿದ್ವಿ, ಎಲ್ಲ ಸಹಕಾರ ಕೊಡ್ತಾ ಇದ್ರೆ. ಈ ಸಾರಿ ಎಲ್ಲ ಇಲ್ಲಿ ಪಕ್ಷ ಭೇದ ಮರೆತು ಅಂದ್ರೆ ಎಲ್ಲಾ ಪಾರ್ಟಿಯವರು ಕೂಡ ಸೇರಿ ಒಂದು ಸಹಕಾರ ನೀಡ್ತಾ ಇರೋದ್ರಿಂದ ಇನ್ನು ಮುಂದೆ ನಾವು ಈ ಒಂದು ಸೊಸೈಟಿನ ಒಂದು ಉತ್ತಮ ರೀತಿಯಲ್ಲಿ ಡೆವಲಪ್ ಮಾಡಬಹುದು ಅಂತ ಇತ್ತು. ಹಿಂದೆ ಇದ್ದದೆಲ್ಲ ಬಿಟ್ಬಿಡಿ, ಮುಂದೆ ಎಲ್ಲಾರು ಸಹಕಾರ ಸಲಹೆ ಕೊಡಿ, ಬನ್ನಿ. ನಿಮ್ಗೆಲ್ಲ ಈ ಚೇರ್ಗಳು ಈಗ ಕೌಂಟರ್ ಮಾಡಿದೀವಿ, ಕೂತ್ಕೊಳ್ಳೋಕೆ ಪೇಪರ್ ಎಲ್ಲ, ಎಲ್ಲಾರು ಬಂದು ಒಂದು ಸಲಹಾ ಪೆಟ್ಟಿಗೆ ಅಂತಲೂ ಹಾಕ್ತೀವಿ, ಸಜೆಷನ್ ಬಾಕ್ಸ್ ಅಲ್ಲಿ ಹಾಕ್ತೀವಿ. ನಿಮ್ ಸಲಹೆ ಇದ್ರೆ ರೈಟಿಂಗ್ ಕೊಡ್ಬೋದು.